ನೋಡಲಿಕ್ಕೆ ವಸ್ತುವಿದೆ ಅದಕ್ಕೆ ನೋಟಕನೊಬ್ಬ, ನೋಡಲಿಕ್ಕೆ ವಸ್ತುವಿದೆ ಅದಕ್ಕೆ ನೋಟಕನೊಬ್ಬ, ಕಾಣ್ಕೆ ತರುವುದು ಕಣ್ಗೆ ಇಹದ ಸಂಬಂಧ, ಕಾಣ್ಕೆ ತರುವುದು ಕಣ್ಗೆ ಇಹದ ಸಂಬಂಧ. ಈ ಮೂರು ಒಂದಾಗಿ ಇಲ್ಲದಂತಿರೆ ಶೂನ್ಯ, ಈ ಮೂರು ಒಂದಾಗಿ ಇಲ್ಲದಂತಿರೆ ಶೂನ್ಯ. ತಿಳಿಯು ನೀ ತ್ರಿಪುಟಿಲಯ ಮುದ್ದುರಾಮ, ತಿಳಿಯು ನೀ ತ್ರಿಪುಟಿಲಯ ಮುದ್ದುರಾಮ.
ನೋಡಲಿಕ್ಕೆ ವಸ್ತುವಿದೆ, ಅದಕ್ಕೆ ನೋಟಕನೊಬ್ಬ, ಕಾಣ್ಕೆ ತರುವುದು ಕಣ್ಗೆ ಇಹದ ಸಂಬಂಧ. ನಿಜ, ಇಂತಹ ಸಂಬಂಧವನ್ನು ನಮಗೆ ಅನುಗ್ರಹಿಸಿದವನೇ ಆ ಮುಕ್ಕಣ್ಣ, ಆ ತ್ರಿನೇತ್ರ, ಆ ತ್ರಿಕಾಲ ಸತ್ಯದಲ್ಲಿ ನಮ್ಮನ್ನು ನಿತ್ಯ ನಡೆಸುವವನು. ಅದನ್ನು ನಾವು ಅರ್ಥೈಸ್ಕೊಳ್ಳಬೇಕಾದರೆ ಸುಲಭವಾಗಿ ಪ್ರತಿನಿತ್ಯ ಬಿಲ್ವಾರ್ಚನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಳವನ್ನು ಕೈಲಿಟ್ಟುಕೊಂಡು ನಾವು ಅದರ ಕಡೆಗೆ ದೃಷ್ಟಿ ಹಾಯಿಸಿದರೂ ಸಾಕು, ಅವನ ಸೃಷ್ಟಿ ಸೌಂದರ್ಯ ನಮಗೆ ಅರ್ಥವಾಗುತ್ತೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಆ ತ್ರಿದಳದಲ್ಲಿರ್ತಕ್ಕಂಥ ಮೂರು ಗುಣವೇ ಒಂದು ಸತ್ಯ, ಕಣ್ಣಿಗೆ ಕಾಣ್ತಾ ಇದೆಯಲ್ಲ ಜಗತ್ತು ನಮಗೆ. ಇನ್ನೊಂದು ಶಿವ ಅಂತಕ್ಕಂತಹ ಮಂಗಳ ರೂಪ, ಅದರಲ್ಲಿಯೂ ಕೂಡ ಮಂಗಳತೆಯನ್ನು ಉಂಟು ಮಾಡಿ ಶುಭಮಂಗಳವನ್ನು ಸಿಂಪಡಿಸುವಂತಹ ಆ ಅಚೇತನ ಶಕ್ತಿ, ಆತ ಅನುಗ್ರಹಿಸಿರ್ತಕ್ಕಂತಹ, ಆತ ಅಗೋಚರನಾಗಿದ್ದು ನಮಗೆ ಗೋಚರವಾಗಿಸ್ತಕ್ಕಂಥ ಅವನ ಸೃಷ್ಟಿ ಸೌಂದರ್ಯ ಅದು ಸುಂದರವಾಗಿದೆ. ಈ ಮೂರು ಗುಣಗಳನ್ನು ನಮ್ಮ ಅಂತರಂಗದಲ್ಲಿದ್ದು ನಮಗೆ ನಿತ್ಯ ನೋಡುವ ಹಾಗೆ ಮಾಡಿದ್ದಾನಲ್ಲ, ಎದೆ ಒಳಗೆ ಗೂಢನಾಗಿ ಕುಳಿತು ನಿಗೂಢನಾಗಿ ಕುಳಿತು ಗಾಢವಾಗಿ ನಮಗೆ ಭಾಸವಾಗುತ್ತಾ ಈಶ್ವರವೇ ಈಶ್ವರ ಅನ್ನುವುದರ ಮೂಲಕ ಈ ಜಗತ್ತಿನ ಸೃಷ್ಟಿ ಸೌಂದರ್ಯವನ್ನು ನಿತ್ಯ ಅನುಭವಿಸಿ ಉಸಿರಾಡುವುದರ ಮೂಲಕ ಬದುಕನ್ನು ಹಸಿರಾಗಿಸಿದ್ದಾನಲ್ಲ, ಅದೇ ಅವನ ಕಾಣಿಕೆ. ಅದನ್ನು ನಾವು ಅರಿಯಬೇಕು. ಆ ಅರಿಯುವಂತಹ ಕಣ್ಣೇ ಜ್ಞಾನದ ಕಣ್ಣು. ಸತ್ಯಂ ಶಿವಂ ಸುಂದರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮುಕ್ಕಣ್ಣನ ಆ ಒಂದು ಮುಕ್ತಿಪಥದ ದರ್ಶನ ನಮಗೆ ನಿತ್ಯ ಲಭ್ಯವಾಗುತ್ತಿರಲಿ.